ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. Guidance and counselling first unit first ಕಾನ್ಸೆಪ್ಟನ್ನ continue ಮಾಡ್ತಾ ಇದ್ದೀವಿ. ಕಳೆದ ತರಗತಿಯಲ್ಲಿ ಗುಂಪು ಮಾರ್ಗದರ್ಶನ ಅಂತ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಕಾರ್ಯಾಗಾರ ಹಂಗಂದರೆ ಏನು ಅಂತ ತಿಳ್ಕೊಳ್ಳೋಣ. ಕಾರ್ಯಾಗಾರ ಎಂದರೆ ಒಂದು ಚಟುವಟಿಕೆಯಲ್ಲಿ ತೊಡಗಿಕೊಂಡು ಹೊಸದೊಂದನ್ನು ಮಾಡುವ ಮೂಲಕ ಕೌಶಲವನ್ನು ರೂಢಿಸಿಕೊಂಡು ಪ್ರಭಾವವನ್ನು ಬೀರುವುದು ಎಂದರ್ಥ. ಕಾರ್ಯಾಗಾರದಲ್ಲಿ ಎಂಟರಿಂದ ಹತ್ತು ವಿದ್ಯಾರ್ಥಿಗಳು ಅಥವಾ ಐದರಿಂದ ಎಂಟು ವಿದ್ಯಾರ್ಥಿಗಳು ಒಟ್ಟು ಸೇರಿ ನೂತನವಾದ ಉಪಯುಕ್ತವಾದ ವಸ್ತು, ಉಪಕರಣ ಅಥವಾ ಮತ್ತೇನೇನಾದರೂ ರೂಪಿಸುವುದು. ಇದರಿಂದ ಅವರು ಪರಸ್ಪರ ಪ್ರಭಾವದಿಂದ ಕೆಲವು ನೂತನ ಕೌಶಲಗಳನ್ನು ಬೆಳೆಸಿಕೊಳ್ಳುವುದಾಗಿರುತ್ತದೆ. ಆದ್ದರಿಂದ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತದೆ ಹಾಗೂ ಹೊಸದೇನನ್ನು ಸಾಧಿಸಿದೆವು ಎಂಬ ಆತ್ಮತೃಪ್ತಿ ಉಂಟಾಗುತ್ತದೆ. ಮಾರ್ಗದರ್ಶನ ಶಿಕ್ಷಕರು ಬೇರೆ ಬೇರೆ ಚಟುವಟಿಕೆಗಳನ್ನು ಯೋಜಿಸಿ ಅವುಗಳಲ್ಲಿ ವಿದ್ಯಾರ್ಥಿಗಳು ತೊಡಗಿಸಿಕೊಳ್ಳುವಂತೆ ಮಾಡಬೇಕು. ಉದಾಹರಣೆಗೆ, ಶಾಲೆಯ ಅಭಿವೃದ್ಧಿಗೆ ಏನಾದರೂ ಕೊಡುಗೆ ನೀಡುವುದು, ತರಗತಿ ಕೊಠಡಿಗಳನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು, ಸ್ನೇಹವೃದ್ಧಿ ಮಾಡಿಕೊಳ್ಳುವುದು ಇತ್ಯಾದಿ. ಇಂತಹ ಚಟುವಟಿಕೆಗಳಿಂದ ವಿದ್ಯಾರ್ಥಿಗಳಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ, ಚರ್ಚಿಸುವ ಗುಣ, ಸೃಜನಾತ್ಮಕ ಕಲೆ ಹೆಚ್ಚುವುದಲ್ಲದೆ ಅವರು ಬೌದ್ಧಿಕವಾಗಿ, ಭಾವನಾತ್ಮಕವಾಗಿ, ಸಾಮಾಜಿಕವಾಗಿ ಹೆಚ್ಚು ಪ್ರಶು ಪ್ರಬುದ್ಧರಾಗಿರುವರು ಅಥವಾ ಸಾಮಾಜಿಕವಾಗಿ ಹೆಚ್ಚು ಪ್ರಬುದ್ಧರಾಗುವರು. ಕಾರ್ಯಾಗಾರದಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗಳ ಪ್ರತಿ ಗುಂಪಿಗೆ ಒಬ್ಬ ನಾಯಕ ಇರಬೇಕು. ಒಂದು ಚಟುವಟಿಕೆಯನ್ನು ಕೆಲವು ಉಪಭಾಗಗಳಾಗಿ ವಿಭಾಗಿಸಿ ಅದನ್ನು ಸಣ್ಣ ಸಣ್ಣ ಗುಂಪಿನ ವಿದ್ಯಾರ್ಥಿಗಳು ನಿರ್ವಹಿಸುವಂತೆ ಮಾಡಬೇಕು. ತಂಡದ ನಾಯಕನೊಂದಿಗೆ ಪರಸ್ಪರ ಸಹಕಾರದಿಂದ ಕೆಲಸ ಮಾಡಿ ಚಟುವಟಿಕೆಯನ್ನು ಪೂರ್ಣಗೊಳಿಸಬೇಕು. ತಂಡದ ನಾಯಕ ತಂಡದ ಸದಸ್ಯರ ಜೊತೆ ಸಮನ್ವಯತೆಯಿಂದ ಪ್ರತಿಯೊಬ್ಬರ ಅಭಿಪ್ರಾಯ ಅಭಿಪ್ರಾಯಗಳಿಗೆ ಮನ್ನಣೆ ನೀಡಿ ಸಕಾರಾತ್ಮಕವಾದ ಸಲಹೆಗಳನ್ನು ಒಪ್ಪಿಕೊಂಡು ಕಾರ್ಯರೂಪಕ್ಕೆ ತರಬೇಕು. ಒಟ್ಟಿನಲ್ಲಿ ಕಾರ್ಯಾಗಾರ ವಿದ್ಯಾರ್ಥಿಗಳಲ್ಲಿ ಸೃಜನಶೀಲತೆ, ಆಳವಾದ ಚಿಂತನೆ, ಸಹಕಾರ ಮನೋಭಾವ, ಅಭಿಪ್ರಾಯ ವ್ಯಕ್ತಪಡಿಸುವಿಕೆ, ಇತರರನ್ನು ಅಥವಾ ಇತರರ ಭಾವನೆಗಳನ್ನು ಗೌರವಿಸುವುದು ಗೌರವಿಸುವುದು ಜವಾಬ್ದಾರಿಯ ಅರಿವು, ಆತ್ಮವಿಶ್ವಾಸ, ನಾಯಕತ್ವದ ಗುಣ ಮುಂತಾದ ಒಳ್ಳೆಯ ಗುಣಗಳನ್ನು ಬೆಳೆಸುವಲ್ಲಿ ಸಫಲವಾಗುತ್ತದೆ. ಯಾವುದು ಈ ಕಾರ್ಯಾಗಾರದಲ್ಲಿ. ಹಾಗೆ ಗುಂಪು ಚರ್ಚೆ. ಕಾರ್ಯಾಗಾರದಂತೆ ಗುಂಪು ಚರ್ಚೆ ಕೂಡ ವಿದ್ಯಾರ್ಥಿಗಳ ಪ್ರತಿಭೆ ಹೊರಹೊಮ್ಮಲು ಇರುವ ಒಂದು ಮಾರ್ಗದರ್ಶನ. ಗುಂಪು ಚರ್ಚೆ ವಿದ್ಯಾರ್ಥಿಗಳಿಗೆ ತಮ್ಮ ಅಭಿಪ್ರಾಯ ಮಂಡನೆಗೆ ಅವಕಾಶ ಮಾಡಿಕೊಡುತ್ತದೆ. ವಿದ್ಯಾರ್ಥಿಗಳಲ್ಲಿ ಸಂವಹನ ಕೌಶಲ ವೃದ್ಧಿಯಾಗುತ್ತದೆ. ಭಾಷಾ ಬೆಳವಣಿಗೆಗೂ ಗುಂಪು ಚರ್ಚೆ ಸಹಾಯಕ. ಜೊತೆಗೆ ವಿದ್ಯಾರ್ಥಿಗಳು ಆಳವಾಗಿ ಚಿಂತಿಸುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳುವರು.
ಗುಂಪು ಚರ್ಚೆಗೆ ಪ್ರಸ್ತುತ ರಾಜಕೀಯ, ಸಾಮಾಜಿಕ ಸಮಸ್ಯೆಗಳು, ಶಿಕ್ಷಣ ಪದ್ಧತಿ ಮುಂತಾದ ವಿಷಯಗಳನ್ನು, ಮೂಢನಂಬಿಕೆಗಳು, ವರದಕ್ಷಿಣೆ ಪಿಡುಗು, ಲೋಕಸಭೆಯಲ್ಲಿ ಮಹಿಳಾ ಮೀಸಲಾತಿ, ಭ್ರಷ್ಟಾಚಾರ, ಜಾತಿ ಪದ್ಧತಿ ಮುಂತಾದ ಸಮಸ್ಯೆಗಳನ್ನು ನೀಡಬಹುದು. ವಿದ್ಯಾರ್ಥಿಗಳು ತಮಗೆ ನೀಡುವ ಸಮಸ್ಯೆಗಳನ್ನು ಆಳವಾಗಿ ಅಧ್ಯಯನ ಮಾಡಿ ಚರ್ಚೆಯಲ್ಲಿ ಭಾಗವಹಿಸಿ ತಮ್ಮ ಅಭಿಪ್ರಾಯ ಮಂಡಿಸುವಂತೆ ಪ್ರೇರೇಪಿಸಬೇಕು. ಮಾರ್ಗದರ್ಶಿ ಶಿಕ್ಷಕರು ಚರ್ಚೆಯಲ್ಲಿ ನಿರೂಪಕರಾಗಿ ಕಾರ್ಯನಿರ್ವಹಿಸಿದರೆ ಹೆಚ್ಚು ಚರ್ಚೆ ಪರಿಣಾಮಕಾರಿಯಾಗಬಲ್ಲದು. ವಿದ್ಯಾರ್ಥಿಗಳ ಸುಪ್ತ ಪ್ರತಿಭೆ ವ್ಯಕ್ತವಾಗಲು, ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳಲು ಒಂದು ವೇದಿಕೆಯಾಗಿರುತ್ತದೆ. ವಿದ್ಯಾರ್ಥಿಗಳ ಅಭಿವ್ಯಕ್ತಿ ಸ್ವಾತಂತ್ರ್ಯ ವಿಕಾಸಗೊಳಿಸುವಲ್ಲಿ ಗುಂಪು ಚರ್ಚೆ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಗುಂಪು ಮಾರ್ಗದರ್ಶನ ಚಟುವಟಿಕೆಯನ್ನು ರೂಪಿಸುವ ಗುರುತರ ಜವಾಬ್ದಾರಿ ಮಾರ್ಗದರ್ಶನ ಶಿಕ್ಷಕರಾಗಿರುತ್ತದೆ. ಅವರ ಅನುಭವ, ವೃತ್ತಿಪಡೆ ವೃತ್ತಿಪರತೆ, ಜ್ಞಾನದ ಮಟ್ಟ ಗುಂಪು ಮಾರ್ಗದರ್ಶನ ಚಟುವಟಿಕೆಗಳನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಅಂತಿಮವಾಗಿ ಗುಂಪು ಮಾರ್ಗದರ್ಶನ ಚಟುವಟಿಕೆಗಳನ್ನು ಎಲ್ಲ ಮಾರ್ಗದರ್ಶನ ಶಿಕ್ಷಕರು ಶಾಲೆಯ ಎಲ್ಲ ಸಹಕಾರದಿಂದ ಯಶಸ್ವಿಯಾಗಿ ಕಾರ್ಯಗತಗೊಳಿಸಬಹುದು. ಸಮೂಹ ಮಾರ್ಗದರ್ಶನದ ಅನುಹ ಅನುಕೂಲಗಳು. ಸಮೂಹ ಅಂದರೆ ಒಂದು ಗುಂಪು. ಆ ಗುಂಪು ಚರ್ಚೆಯಿಂದ ಯಾವ ರೀತಿ ಅನುಕೂಲಗಳಾಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೇದು ಹೇಳ್ತೀನಿ, ಗುಂಪಿನ ಸದಸ್ಯರೆಲ್ಲರಿಗೂ ಸಾಮಾನ್ಯವಾಗಿರುವ ಸಮಸ್ಯೆಗಳೊಂದಿಗೆ ವ್ಯವಹರಿಸಲು ಸಮೂಹ ಮಾರ್ಗದರ್ಶನವು ಮಿತವ್ಯಯಮ ಮಿತವ್ಯಯಕಾರಿಯಾಗಿಯೂ ದಕ್ಷವೂ ಆದ ವಿಧಾನವಾಗಿದೆ. ಹಾಗೆ ಈ ಮಾರ್ಗದರ್ಶನದಿಂದ ಸಾಮಾನ್ಯ ವಿದ್ಯಾರ್ಥಿಯೂ ಸಹ ತನ್ನ ಶಕ್ತಿ ಸಾಮರ್ಥ್ಯಗಳನ್ನು ಅರಿತುಕೊಳ್ಳಬಹುದು. ಸಮೂಹ ಮಾರ್ಗದರ್ಶನವು ಸಮೂಹ ಪ್ರಕ್ರಿಯೆಗಳ ಮೂ ಪ್ರಯೋಜನವನ್ನು ಒಪ್ಪಿಕೊಳ್ಳುತ್ತದೆ. ಸಮೂಹ ಮಾರ್ಗದರ್ಶನ ಸಮಯದಲ್ಲಿ ಸಲಹೆಗಾರ ಶಿಕ್ಷಕರು ವಿದ್ಯಾರ್ಥಿಗಳ ವರ್ತನೆಯನ್ನು ವೀಕ್ಷಿಸುವುದರಿಂದ ಸಮೂಹದಲ್ಲಿ ವಿದ್ಯಾರ್ಥಿ ಹೇಗೆ ವರ್ತಿಸುತ್ತಾನೆ ಎಂಬುದನ್ನು ತಿಳಿದುಕೊಳ್ಳಲು ನೆರವಾಗುತ್ತದೆ. ಎಲ್ಲ ವಿದ್ಯಾರ್ಥಿಗಳಿಗೂ ಅನ್ವಯವಾಗುವ ಸಾಮೂಹಿಕ ಸಮಸ್ಯೆಯನ್ನು ಮುಖಂಡನ ಬಳಿ ಚರ್ಚಿಸಿ ಅವುಗಳ ಬಗ್ಗೆ ಪರಿಹಾರವನ್ನು ಕೈಗೊಳ್ಳಲು ನೆರವಾಗುತ್ತದೆ. ಸಮೂಹದಿಂದ ದೊರೆತ ಮಾಹಿತಿ, ಗುಂಪಿನ ಸದಸ್ಯ ನಡುವಿನ ಅನ್ಯೋನ್ಯತೆ, ಪ್ರಕ್ರಿಯೆಗಳು, ಸಾಮಾನ್ಯ ವರ್ತನೆಗಳ ವೀಕ್ಷಣೆಯ ಸಹಾಯದಿಂದ ಮಾರ್ಗದರ್ಶನವನ್ನು ವಿದ್ಯಾರ್ಥಿಗಳ ವ್ಯಕ್ತಿತ್ವದ ಬಗ್ಗೆ ಹೆಚ್ಚು ವಾಸ್ತವಿಕವಾದ ಗ್ರಹಿಕೆಯನ್ನು ಹೊಂದುವುದು ಸಾಧ್ಯವಾಗುತ್ತದೆ. ಮಾರ್ಗದರ್ಶನ ಕ್ಷೇತ್ರದಲ್ಲಿ ತರಬೇತಿ ಪಡೆದ ಸಲಹಾಗಾರರು ಉಪಯೋಗಿಸುವ ಶಿಕ್ಷಕರು, ಬೋಧಕರು, ಶಿಕ್ಷಕರು ವಿರಳವಾಗಿರುವುದರಿಂದ ವೈಯಕ್ತಿಕ ನಿರ್ದೇಶನ ನೀಡಲು ವೈಯಕ್ತಿಕ ನಿರ್ದೇಶನ ನೀಡಲು ಬರುವುದಿಲ್ಲ. ಹೀಗಾಗಿ ಸಮೂಹ ಮಾರ್ಗದರ್ಶನ ಉಪಯುಕ್ತವಾಗುತ್ತದೆ. ಸಮೂಹ ಮಾರ್ಗದರ್ಶನವು ಸಾಮಾಜಿಕ ಹೊಂದಾಣಿಕೆ, ಆಸಕ್ತಿ ಹಾಗೂ ಏಕತೆಯ ಮನೋಭಾವವನ್ನು ಬೆಳೆಸುವುದರ ಜೊತೆಗೆ ಆತ್ಮವಿಶ್ವಾಸವನ್ನು ಸಹ ಬೆಳೆಸುತ್ತದೆ. ಸಾಮೂಹಿಕ ಮಾರ್ಗದರ್ಶನ ಕಾರ್ಯಕ್ರಮಗಳು ಚಿಕಿತ್ಸಾ ಚಿಕಿತ್ಸಾತ್ಮಕ ಪರಿಣಾಮಗಳನ್ನುಂಟು ಮಾಡುತ್ತವೆ ಹಾಗೂ ವಿದ್ಯಾರ್ಥಿಗಳ ಸ್ವಗ್ರಹಿಕೆಯನ್ನು ಉತ್ತಮಪಡಿಸುತ್ತವೆ. ವಿದ್ಯಾರ್ಥಿಗಳಿಗೆ ತಮ್ಮ ಸಮಸ್ಯೆಯನ್ನು ವೈಯಕ್ತಿಕವಾಗಿ ವ್ಯಕ್ತಪಡಿಸಲು ಅಸಾಧ್ಯವಾದಾಗ ಸಾಮೂಹಿಕ ಮಾರ್ಗದರ್ಶನದ ಚರ್ಚೆಗೆ ಅವಕಾಶ ನೀಡಿ ಸಾಮೂಹಿಕ ನಿರ್ಣಯ ಕೈಗೊಳ್ಳಲು ಸಹಾಯಕವಾಗುತ್ತದೆ. ಇದೇ ಮೊದಲಾದ ಅಂಶಗಳ ಸಮೂಹ ಇದೆ. ಇವೇ ಮೊದಲಾದ ಅಂಶಗಳು ಸಮೂಹ ಮಾರ್ಗದರ್ಶನದ ಉಪಯೋಗಗಳಾಗಿವೆ. ಹೀಗೆ ಮಾರ್ಗದರ್ಶನದ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ವೃತ್ತಿ ಶಿಕ್ಷಣ ಮತ್ತು ಉದ್ಯೋಗ ಪಡೆಯುವಲ್ಲಿ ಸಹಾಯಕವಾಗುತ್ತದೆ. ಇದು ಗುಂಪು ಕಾರ್ಯಾಗಾರ. ಇದು ಮೂರು ನಂಬರ್ನ ಪ್ರಶ್ನೆ, ತ್ರೀ ಮಾರ್ಕ್ಸ್ ಕ್ವೆಶ್ಚನ್ನು. ಇದನ್ನು ತಿಳ್ಕೊಂಡಿರಿ. ಮುಂದಿನ ತರಗತಿಯಲ್ಲಿ ನಾವು ಸಮೂಹ ಗತಿಶಾಸ್ತ್ರ, ಗ್ರೂಪ್ ಡೈನಮಿಕ್ಸ್ ಅಂದ್ರೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತಿಗೆ ಈ ವಿಷಯ ಸಾಕು. Thank you, thank you very much.